Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel Gayu's Glitz. ಎಲ್ರಿಗೂ ಶುಭ ಶ್ರಾವಣ. ಶ್ರಾವಣ ಬಂತು ಅಂದ್ರೆ ಹೆಣ್ಮಕ್ಳಿಗೆ ಎಲ್ಲಿಲ್ಲದ ಸಡಗರ ಸಂಭ್ರಮ ಅಲ್ವಾ? ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ? ಎಲ್ಲರೂ ವರಮಹಾಲಕ್ಷ್ಮಿಯ vlog ಕೇಳ್ತಾ ಇದ್ದೀರಾ. ಸಿಂಪಲ್ ಆಗಿ ಹಬ್ಬನ ಹೇಗೆ ಆಚರಿಸ್ಬೇಕು ಅಂತ ನಾನು ನಿಮಗೆ ಮಂಡೇ vlog ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ vlog ಏನಂತ ನಿಮ್ಗೆ ತಮ್ಮನೆಲ್ಲೇ ಗೊತ್ತಾಗ್ಬಿಟ್ಟಿದೆ. ಹಬ್ಬಕ್ಕಂತ ಹೊಸ ಕಲೆಕ್ಷನ್ಸ್ ತರಿಸಿದ್ದೀನಿ. ಅಂದ್ರೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದೆ, ನಾವು ಹಬ್ಬ ಮಾಡೋದ್ರೆ ಸ್ವಲ್ಪ ಗ್ರ್ಯಾಂಡ್ ಆಗಿರ್ಬೇಕು ನೋಡ್ಲಿಕ್ಕೆ, ಬೆಲೆ ಕಮ್ಮಿ ಇರಬೇಕು ಅಂತ. ಸೊ ಆ ಒಂದು ಮಾತನ್ನ ನೆನ್ಪಿಟ್ಕೊಂಡು ಪಾಪ ನೇಯ್ದು ಕಳ್ಸಿದ್ದಾರೆ. ಸೊ ಆ ರೇಂಜಲ್ಲಿ ಮೊದಲನೇದಾಗಿ ಈ Mangalagiri silk sarees, cotton silk sarees. ಇದೆಲ್ಲ ಅಂದ್ರೆ pure ಸಿಲ್ಕ್ ಅಲ್ಲ, pure ಕಾಟನ್ ಅಲ್ಲ, ಆರಾಮ್ಸೆ ಉಡ್ಬೋದು ನೋಡಿ. ಚೆಕ್ಸ್ ಬರುತ್ತೆ. ಇದರಲ್ಲಿ ಡಿಫ್ರೆಂಟ್ ಬಾರ್ಡರ್, ಅಂದ್ರೆ ಕೆಲವೊಂದು ಕಾಪರ್ ಬಾರ್ಡರ್ ಬರುತ್ತೆ, ಕೆಲವೊಂದು ಗೋಲ್ಡ್ ಬರುತ್ತೆ. ಈ ಗೋಲ್ಡ್ ಕೂಡ ಸ್ವಲ್ಪ ಡಾರ್ಕ್ ಗೋಲ್ಡ್ ಇದೆ, ನೋಡ್ಬೋದು ನೀವು. ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆಲ್ಲ. ಈ ಮಂಗಳಗಿರಿ ಸೀರೆ ಸ್ಟಾರ್ಟಿಂಗ್ ಅಲ್ಲಿ ಕಳ್ಸಿದ್ರು, ಹಂಗಾಗಿ ನನಗೆ ಗೊತ್ತಿತ್ತು ಇದು ಬೇಕು ಅಂತ ಕೇಳೋಕ್ಕೂ ನಮಗೂ ನಾಲೆಜ್ ಇರ್ಬೇಕಲ್ಲ. ನಿಜವಾಗ್ಲೂ ಅವ್ರು ಮಾತಾಡೋ ಭಾಷೆ ನಮ್ಗೆ ಅರ್ಥನೇ ಆಗಲ್ಲ, ಆ ಹಿಂದಿನೇ ನಮಗ್ ಬರಲ್ಲ. ಒಂದು ರೀತಿ ಬಿಹಾರ್ ಮಿಕ್ಸ್ ಹಿಂದಿ ಮಾತಾಡ್ತಾರಲ್ಲ, ನಮ್ಗೆ ಆ ಲ್ಯಾಂಗ್ವೇಜೇ ಅರ್ಥ ಆಗಲ್ಲ. ನಾನು ಏನೋ ಹೇಳ್ತೀನಿ, ಅವ್ರು ಏನೋ ಕೇಳಿಸ್ಕೊಳ್ತಾರೆ. ಒಟ್ಟಾರೆ ಆ ಮಗ್ಗದಿಂದ ನೇಯ್ದಿರೋಂಥ ಸೀರೆಗಳನ್ನ ತಲುಪಿಸ್ತಾ ಇದ್ದಾರೆ, ಅದಷ್ಟೇ ನನಗೆ ಸಂತೋಷ. ಅಷ್ಟೇ ಅಲ್ಲ, ಲಾಸ್ಟ್ ಟೈಮು ತುಂಬಾ ಜನರು ದುಡ್ಡು ಹಾಕ್ಬಿಟ್ಟಿದ್ರು, ಅವ್ರಿಗೆ ಸೀರೆ ನಾನು ತಲುಪ್ಸಕ್ಕೆ ಆಗ್ಲಿಲ್ಲ. ಸಡನ್ ಆಗಿ ಇಕ್ಕತ್ತಿನ ಸ್ಟಾಕ್ ಬಂದಿತ್ತು. ಆ ಇಕ್ಕತ್ ಸೀರೆನ ಎಷ್ಟೋ ಜನ ಕಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಕೂಡ ನನಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, because ಅಷ್ಟೊಂದು ಸ್ಟಾಕ್ ಉಳಿಲಿಲ್ಲ. ಈಗ ಏನು ಉಳಿದಿದೆ ಎಲ್ಲ ತೋರಿಸ್ತೀನಿ. ಪ್ರಿಟ್ಟಿ ಸಾರೀಸ್ ಈ ಸಲ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಮಿಸ್ ಆದವ್ರಿಗೆಲ್ಲ ಈ ಸಲ ಕಳಿಸ್ಕೊಡ್ತೀನಿ. ಹಾಗೆ ಪ್ಲೀಸ್ ಪ್ಲೀಸ್ ನಾನು ಹೇಳೋವರೆಗೂ ದುಡ್ಡು ಹಾಕ್ಬೇಡಿ. ಹಾಗೆ ನಾನು ಹೇಳಿದ್ಮೇಲೂ ದುಡ್ಡು ಹಾಕಿದವ್ರಿಗೂ ನಾನು ಕೆಲವೊಂದ್ಸಲ ಕಳಿಸ್ಕೊಟ್ಟಿಲ್ಲ, ಅವರು ನನ್ನ ಕ್ಷಮಿಸಿ. ಈ ಸಲ ಆ ಥರ ಆಗದೆ ಇರೋ ಹಾಗೆ ಮ್ಯಾನೇಜ್ ಮಾಡೋಕೆ ನಾನು ಟ್ರೈ ಮಾಡ್ತೀನಿ. ತುಂಬ ಸಾರಿ ಕೇಳ್ತೀನಿ ಮೊದಲಿಗೆ. ಬನ್ನಿ ಬೇಗ ಬೇಗ ತೋರಿಸ್ಬಿಡ್ತೀನಿ, ತುಂಬ ಸ್ಟಾಕ್ ಇರೋದ್ರಿಂದ ತುಂಬ ಹೊತ್ತಾಗ್ಬಿಡುತ್ತೆ. ಬೇಗ ತೋರಿಸ್ತೀನಿ. ನಿಮಗೆ ಯಾವ್ದು ಇಷ್ಟ ಸ್ಕ್ರೀನ್ಶಾಟ್ ತೆಗೆದು ನೀವೇನು ಅನ್ಕೋತೀರಾ, ನನ್ನ ಮೆಸೇಜ್ ನೋಡಲ್ಲ ಅಂತ ಲೇಟ್ ಆಗ್ಬೋದು, ಬಟ್ ನೋಡ್ತೀನಿ. ಒಂದೇನಂದರೆ ಈಗ ನಾವು ಉಟ್ಟಿದ್ದೀನಿ ಈ saree ಒಳಗೆ ಭಾಳ ಅಂದರೆ ಒಂದು 4ರಿಂದ 5 ಅಥವಾ 6 ಸೀರೆ ಕಳ್ಸಿರ್ತಾರೆ. 6 ಜನಕ್ಕೆ ಅದನ್ನ ಕೊಡ್ಬೋದು. ನೆಕ್ಸ್ಟ್ ಕಲರ್ಗೆ ಹೋಗ್ತೀವಿ ಅಂದರೆ ಯಾರು ಏನು ಕೇಳ್ತಾರೆ ಆ ಥರ. ನಾನು ಮೊದಲಿಗೆ ಮೆಸೇಜ್ ಹಾಕಿದ್ದೆ, ನೀವು ನೋಡಿಲ್ಲ ಅಂದರೆ ಒಂದು ಸೆಕೆಂಡಿಗೆ ಒಂದು ಮೆಸೇಜ್ ಬಂದಿರುತ್ತೆ. ಒಂದು 10 ಜನ ಇದೇ ಕೇಳಿದ್ರು ಅಂದರೆ ಒಂದು 6 ಜನಕ್ಕೆ ನಾವು ಕೊಡ್ಬೋದಲ್ವಾ? ಸೊ ಈ ಥರ ಅರ್ಥ ಮಾಡ್ಕೊಳ್ಳಿ. ಅದಿದ್ರೆ ಮಾತ್ರ ಇಟ್ಕೊಂಡು ಏನು ಮಾಡಲಿ, ನಾನು ಕೂಡ ಅವ್ರಿಗೆ ದುಡ್ಡು ಹಾಕ್ಬಿಟ್ಟಿರ್ತೀನಿ. ಇವಾಗ ನೋಡಿ, ಅವ್ರಿಗೆ ಕಷ್ಟ ಅಂತ ನಾನು ದುಡ್ಡು ಹಾಕ್ತೀನಿ. ನಿಜ ಹೇಳ್ಬೇಕಂದ್ರೆ 2-3 ಲಕ್ಷ ರೂಪಾಯಿ ನಾನು ಇನ್ವೆಸ್ಟ್ಮೆಂಟ್ ಅಂದ್ರೆ ಕೊಟ್ಬಿಟ್ಟಿದ್ದೀನಿ ಪಾಪ, ಅವ್ರಿಗೆ ಕಷ್ಟ ಬಿಡು ಅಂತ ಹೇಳಿ. ಈಗ ನಿಜವಾಗ್ಲೂ ಮನೇಲಿ ಬೈಸ್ಕೊಳ್ತಾ ಇದ್ದೀನಿ. ಕಾರಣ ಏನಕ್ಕೆ ಬೇಕಿದೆಲ್ಲ, ನಿನ್ಗೆ ಮಾಡೋಕ್ಕಾಗಲ್ಲ, ಯಾಕೆ ಮಾಡ್ತೀಯಾ, ದುಡ್ಡು ಇರೋದೆಲ್ಲ ಕೊಟ್ಟು ಕೂತ್ಕೊಂಡಿದೀಯ ಇವಾಗ. ನನ್ನ ಹತ್ರ ಅಷ್ಟೊಂದು ದುಡ್ಡೆಲ್ಲ ಬರುತ್ತೆ, ಆ ಮನೆಯವ್ರ ಹತ್ರ ಇಸ್ಕೊಂಡು ಇಸ್ಕೊಂಡು ಅವ್ರಿಗೆ ಹಾಕ್ಬಿಟ್ಟೆ. ನಾನು ಇವಾಗ ಇದನ್ನು ನಿಮಗೆ ಕೊಟ್ಟು ನಾನು ದುಡ್ಡು ತಗೊಂಡು ನಮ್ಮ ಮನೆಯವ್ರಿಗೆ ಕೊಡಬೇಕು. ಇದು ಸ್ವಲ್ಪ ಯಾಕೋ ಪ್ರಾಬ್ಲಮ್ ಆಗ್ತಿದೆ, ಬಟ್ ಸ್ಟಿಲ್ ಸೀರೆಗಳು ಚೆನ್ನಾಗಿದೆ, ಕಡಿಮೆ ಬೆಲೆ ಸಿಗುತ್ತಲ್ಲ ಅಂತ ಹೇಳಿ ಪ್ರಯತ್ನ ಮಾಡ್ತಿದ್ದೀನಿ. ಈ ಜರ್ನಿಯಲ್ಲಿ ನೀವೆಲ್ಲ ಇರೋದ್ರಿಂದ ನಡ್ಸ್ಕೊಂಡು ಹೋಗೋಣ ಅಷ್ಟೇ. ಬನ್ನಿ, ಈಗ ನೋಡಿ, ಇದರಲ್ಲೇನೆ ಒಂದು ಸಿಲ್ವರ್ ಬಾರ್ಡರ್ ಬರುತ್ತೆ, ಇದು ಕಾಪರ್ ಬಾರ್ಡರ್ ಬರುತ್ತೆ. ನಾನು ಉಟ್ಟಿರೋದು ಗೋಲ್ಡ್ ಬಾರ್ಡರ್. ಓಕೆ, ಇಷ್ಟೇ ಸೀರೆಗಳಲ್ಲಿ ಅಂದ್ರೆ ಇದೇ ಕಲರ್ ಅಲ್ಲಿ ಡಿಫ್ರೆನ್ಸಸ್ ತೋರಿಸ್ತೀನಿ ನಿಮ್ಗೆ. ಬಾರ್ಡರ್ ಗೋಲ್ಡೆ, ಬಾರ್ಡರ್ ಬಗ್ಗೆ ಚಿಂತೆ ಇಲ್ಲ. ಈ ತರ ಲೈನ್ಸ್, ಸಿಲ್ವರ್ ಲೈನ್ಸ್ ಬರುತ್ತೆ, ಇದು ಕಾಪರ್ ಲೈನ್ಸ್, ಅಂದ್ರೆ ಬೇರೆ ಬೇರೆ ಕಲರ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಪ್ರಿಟ್ಟಿಯಾಗಿದೆ. ನಾನಿಲ್ಲಿ ಗೋಲ್ಡ್ ಬ್ಲೌಸ್ ಹಾಕಿದ್ದೀನಿ. ಹಾಗೆ ನಾನು ಪ್ರತಿ ಸಲ ನಿಮಗೆ ತೋರಿಸ್ಬೇಕು ಅಂದ್ರೆ ಆ ಸೀರೆ ಉಟ್ಕೋಬೇಕು. ಉಟ್ಕೊಂಡ್ಮೇಲೆ ಆ ಸೀರೆ ನಾನು ಯಾರಿಗೂ ಕೊಡಕ್ ಬರಲ್ಲ, because ದೇವರಿಗೆಲ್ಲ ಪೂಜೆ ಮಾಡೋರು ಇರ್ತಾರೆ, ಮೈ ಮೇಲೆ ಹಾಕಿದ ಸೀರೆ ಕೊಡಬಾರ್ದು ಅನ್ನೋದೊಂದು ಸ್ಟಾಕ್ ಆಗಿದೆ. ಬ್ಲೌಸ್ ಸ್ಟಿಚ್ ಮಾಡಿಸಿ ನಾನು ಉಟ್ಕೊಳ್ಳೋ ಕೆಲವೊಂದು, ಉಟ್ಕೊಳ್ಳದೆ ಇರೋದನ್ನ ಏನ್ ಮಾಡ್ತೀನಿ, ಫ್ರೆಂಡ್ ಸರ್ಕಲ್ ಅಲ್ಲಿ ಕೊಟ್ಬಿಡ್ತೀನಿ. ಸೊ ಇದರಲ್ಲಿ ಕಾಪರ್ ಅಂಡ್ ಸಿಲ್ವರ್ ಬಾರ್ಡರ್. ಈ ಬ್ರೌನ್ ಅಲ್ಲಿ ಇಷ್ಟು ಇದೆ ನೋಡಿ, ಇಷ್ಟು ಪೀಸ್ ಇದೆ ಬ್ರೌನ್ ಅಲ್ಲಿ. ಸೊ ಆಲ್ಮೋಸ್ಟ್ ಕೇಳಿದವ್ರಿಗೆ ಕೊಡಕ್ ಸಾಧ್ಯ ಇದೆ. ಸೇಮ್ ಮಂಗಳಗಿರಿ ನಾನು ಉಟ್ಟಿರೋ ಸೇಮ್ ಸೀರೆಯಲ್ಲಿ ಮರೂನ್ ಕಲರ್ ಇದೆ. ಸೇಮ್ ಎಲ್ಲದು ಒಂದೇ ಗೋಲ್ಡ್ ಬಾರ್ಡರ್ ಬರುತ್ತೆ. ಎಲ್ಲೋ ಒಂದು ಮಾತ್ರ ಸಿಲ್ವರ್ ಲೈನ್ಸ್ ಅಷ್ಟೇ, ಎಲ್ಲದು ಗೋಲ್ಡ್ ಬಾರ್ಡ್ರೆ. ನೋಡಿ, ಇದೇ ಸೀರೆಯಲ್ಲಿ ಮರೂನ್ ಕಲರ್. ಎಲ್ಲರೂ ಇದನ್ನೇ ಕೇಳ್ತೀರಾ. ಒಂದ್ ನಾಲ್ಕಿದೆ, ನಾಲ್ಕು ಜನ ಕೊಟ್ಬಿಡ್ತೀನಿ. ಇದು ಪರ್ಪಲ್ ಕಲರು ಮಂಗಳಗಿರಿ ಸೀರೆ, ಎಷ್ಟು ಸಾಫ್ಟ್ ಇದೆ ಗೊತ್ತಾ. ಹಾಗೆ ಪೇಸ್ಟಲ್ ಕಲರ್ಸ್ ಅಲ್ಲಿ ಕೂಡ ಎರಡಿದೆ. ಪೇಸ್ಟಲ್ ಕಲರ್ ಮಂಗಳಗಿರಿ ಸೀರೆ ಎರಡೇ ಇರೋದು. ಮೆರೂನ್ ಕಲರ್ ಮಂಗಳಗಿರಿ ಸೀರೆ, ಮೆರೂನ್ ಕಲರ್ ಅಲ್ಲಿ ಅದು ಸ್ವಲ್ಪ ಡಾರ್ಕ್ ಮೆರೂನ್, ಇದು ಒಂಚೂರು ರೆಡ್ ಅಂತಾನೆ ಅನ್ಕೊಂಬಿಡಿ, ಇದನ್ನ ರೆಡ್ ಅಂತಾನೆ ಹೇಳ್ತೀನಿ, ರೆಡ್ ಕಲರ್ ಸೀರೆ. ಹಾಗೆ ಎಲ್ಲರ ಮೋಸ್ಟ್ ಫೇವ್ರೇಟ್ ಬ್ಲ್ಯಾಕ್ ಕಲರ್ ಎರಡೇ ಕಳಿಸಿದಾರೆ, ಅದು ಯಾಕೋ ಗೊತ್ತಿಲ್ಲ. ಹೌದು, ಎರಡೇ ಇರೋದು ಇದು. ಹಬ್ಬ ಇರೋದ್ರಿಂದ ಮೆರೂನು ಗ್ರೀನು ಕಾಮನ್ ಆಗಿ ಎಲ್ಲರೂ ತಗೊಳ್ತಾರೆ ಲಕ್ಷ್ಮೀ ಪೂಜೆಗೆ ಅಂತ. ಇದು ಮರೂನ್ ಕಲರ್ ಸೀರೆ, ಅದೇ ಮಂಗಳಗಿರಿಯಲ್ಲಿ ಮೆರೂನ್ ಕಲರ್ ಸಿಕ್ಕಾಪಟ್ಟೆ ಇದೆ, ಕೇಳಿ ಕೊಡ್ತೀನಿ. ಹಾಗೆ ಇದು ವೈನ್ ಕಲರ್ ಸೀರೆಯಲ್ಲಿ ಎರಡಿದೆ, ವೈನ್ ಕಲರ್ ಅಲ್ಲಿ ಎರಡು ಮಂಗಳಗಿರಿ ಸೀರೆ. ಹಾಗೆ ಈ ರೆಡ್ ಅಲ್ಲಿ ನೋಡಿ ಇಷ್ಟು ಸೀರೆ ಇದೆ. ಒಂದ್ ರೀತಿ ಟೊಮ್ಯಾಟೊ ರೆಡ್ ಅಂತಾನೆ ಹೇಳ್ಬೋದು, ಒಂದ್ ರೀತಿ ರೆಡ್ ಇದೆ. ಮೆಜೆಂಟಾ ಕಲರ್ ಅಲ್ಲಿ ನೋಡಿ ಇಷ್ಟಿದೆ ಮೆಜೆಂಟಾ ಕಲರ್. ಸ್ಕ್ರೀನ್ ಶಾಟ್ ತೆಗಿವಾಗ ಕರೆಕ್ಟಾಗಿ ತೆಗೆದು ಕಳಿಸಿ, ನನಗೆ ಕೆಲವೊಂದ್ಸಲ ಗೊತ್ತೇ ಆಗಲ್ಲ ಯಾವ ಸೀರೆ ಅಂತ. ಹಾಗೆ ಯೆಲ್ಲೋ, ಎಲ್ಲರೂ ಕೇಳ್ಬೇಡಿ, ಎರಡೇ ಎರಡಿದೆ. ಯೆಲ್ಲೋ ಕಲರ್ ಮಂಗಳಗಿರಿಯಲ್ಲಿ ಎರಡಿದೆ. ಹಾಗೆ ಇಲ್ಲಿ ನೋಡ್ರಿ, ಇದೊಂದು ಆಲಿವ್ ಗ್ರೀನ್ ಅಂತಾನೆ ಹೇಳ್ಬೋದು, ಆಲಿವ್ ಗ್ರೀನ್ ಅಲ್ಲಿ ಎರಡಿದೆ ನೋಡಿ. ಹಾಗೆ ಮಂಗಳಗಿರಿಯಲ್ಲಿ ಸ್ವಲ್ಪ ದೊಡ್ಡ ಚೆಕ್ಸ್, ಈ ಚೆಕ್ಸ್ ಅಲ್ಲಿ ತೋರಿಸ್ತೀನಿ ನಿಮ್ಗೆ ಯಾವ ತರ ಬರುತ್ತೆ ಅಂದ್ರೆ, ಇದು ಕೆಲವರು ಅನ್ಕೋತಾರೆ ಪ್ಲೇನ್ ಸೀರೆ ಅಂತ, ಪ್ಲೇನ್ ಅಲ್ಲ, ಫುಲ್ ಬಾಡಿ ಚೆಕ್ಸ್ ಬಂದ್ಬಿಟ್ಟು ಕೆಳಗಡೆ ಇಷ್ಟು ಪ್ಲೇನ್ ಬಂದು ಒಂದು ಬಾರ್ಡರ್ ಬರುತ್ತೆ, ಸಖತ್ತಾಗಿ ಕಾಣಿಸುತ್ತೆ ಇದು. ಅಂದ್ರೆ ಏನಂದ್ರೆ ಈ ಪ್ಲೇನ್ ಬಾರ್ಡ್ರೇ ಪ್ಲೇನು, ಸೀರೆ ಪೂರ್ತಿ ಚೆಕ್ಸ್ ಇರುತ್ತೆ ನೋಡಿ.
ಸಖತ್ ಪ್ರಿಟಿ ಆಗಿದೆ ಅಲ್ಲ. ಇದನ್ನು ಕೂಡ ಸೂಪರ್ ಆಗಿರುತ್ತೆ. ದೇವ್ರಿಗೆ ಉಡ್ಸಕ್ಕಾಗ್ಲಿ, ನಾವು ಉಟ್ಕೊಳಕ್ಕಾಗ್ಲಿ, ಎಲ್ಲ ಸಾವಿರ ಸಾವಿರ ಚಿಲ್ಲರೆ ಆ ರೇಂಜಲ್ಲಿ ಇರುತ್ತೆ. ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ಒಂದು ಅಡಿ ಬಾರ್ಡರ್ ಇದೆ ನೋಡಿ, ಪ್ಲೇನ್ ಕಲರ್. ಅದರಲ್ಲಿ ಎರಡು ಕಲರ್ ಇದೆ, ವೈನಲ್ಲಿ, ರೆಡ್ ಅಲ್ಲಿ ಇಷ್ಟಿದೆ. ಸೇಮ್ ದೊಡ್ಡ ಚೆಕ್ಸ್ ಅಲ್ಲಿ ರೆಡ್. ನೀವು ಕಳಿಸುವಾಗ ಓಕೆ, ನಾನು ಹಿಂಗೆ ತೋರಿಸ್ಬೇಕು, ದೊಡ್ಡ ಚೆಕ್ಸು. ಓಕೆ, ದೊಡ್ಡ ಚೆಕ್ಸ್ ಅಲ್ಲಿ ಎಸ್, ಎಲ್ಲರ ಫೇವ್ರೆಟ್ ಗ್ರೇ ಕಲರ್ ನೋಡಿ. ಮೋಸ್ಟ್ ಫೇವ್ರೆಟ್ ಪೇಸ್ಟಲ್ ಕಲರ್ಸ್ ಅಲ್ಲಿ ಗ್ರೇ ಎಲ್ಲರಿಗೂ ಇಷ್ಟ. ಇದರಲ್ಲಿ ದೊಡ್ಡ ಚೆಕ್ಸ್ ಅಲ್ಲಿ ಗ್ರೇ ಕಲರ್. ಇದು ನೋಡಿ ಮೆಜೆಂಟಾ ಕಲರ್ ಅಲ್ಲಿ ಇನ್ನ ಎರಡಿದೆ. ಫುಲ್ ಕಾಫಿ ಬ್ರೌನ್ ನೋಡಿ. ಎಲ್ಲ ಸೀರೆಗಳು ದೇವರಿಗೆ ಉಡಿಸ್ಬೋದು. ಕಪ್ಪು ಒಂದು ಬಿಟ್ಟು, ಕಪ್ಪು ಇಷ್ಟ ಇರೋರು ತಗೊಳ್ತಾರೆ ಅವ್ರು ಉಟ್ಕೊಳಕ್. ನನಗೂ ಕಪ್ಪು ಫೇವ್ರೇಟೆ. ಇದು ಚಾಕ್ಲೇಟ್ ಬ್ರೌನ್. ಈ ಚಾಕ್ಲೇಟ್ ಬ್ರೌನ್ ಕಾಪರ್ ಬಾರ್ಡರ್ ಸಕ್ಕತ್ತಾಗಿದೆ ಮಾತ್ರ ಸೀರೆ. ಇದು ಕೂಡ ದೇವರಿಗೆ ಎಲ್ಲ ಉಡ್ಸಕ್ಕೆ, ನಾವು ಉಟ್ಕೊಳಕ್ ಫಂಕ್ಷನಿಗೆ ಚೆನ್ನಾಗಿದೆ. ಇದ್ರಲ್ಲಿ ಒಂದಷ್ಟು ಕಲರ್ಸ್ ಇದೆ, ಒಂದಷ್ಟು ಪೀಸ್ ಇದೆ. ಹಾಗೆ ಪಿಂಕ್ ನೋಡಿ, ಎಷ್ಟು ಬ್ರೈಟ್ ಪಿಂಕ್ ಇದು. ಇದು ಯಾಕೋ ಒಂದೇ ಒಂದು ಕಳ್ಸಿದ್ದಾರೆ, ಮಸ್ಟರ್ಡ್ ಕಲರು ಒಂದೇ ಒಂದಿದೆ, ಒಂದೇ ಪೀಸ್ ದೊಡ್ಡ ಚೆಕ್ಸ್ ಅಲ್ಲಿ. ಹಾಗೆ ಆನ್ ಡಿಮ್ಯಾಂಡ್ ಎಷ್ಟು ಜನ ಬೇಕು ಅಂತ ಕೇಳಿದ್ರೆ, ಇದು ನಾನು ಉಟ್ಟಿದ್ದ ಸೀರೆ, ಇದು ನಾನು ಲಾಸ್ಟ್ ಟೈಮ್ ಉಟ್ಟು ತೋರಿಸಿದ್ದೆ, ಬಾಕ್ಸ್ ಸೀರೆ. ಬೇರೆ ನನ್ನ ಹತ್ರ ಸಿಗೋ ಬೇರೆ ಸೀರೆಗಳಿಗಿಂತ ಒಂದು 100 ರೂಪಾಯಿ ಕಡಿಮೆನೆ ಈ ಸೀರೆ ನೋಡಿ. ಈ ಬಾಕ್ಸ್ ಸೀರೆ ತುಂಬಾ ಜನ ಬೇಕು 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 ತರ್ಸ್ಕೊಡಿ, ಪ್ಲೀಸ್ ತರ್ಸ್ಕೊಡಿ, ದುಡ್ಡು ಹಾಕ್ಬೇಡಿ ನೀನು ತರ್ಸ್ಕೊಡಿ ಅಂತೆಲ್ಲ ಲಾಸ್ಟ್ ಟೈಮ್ ನಂಗೆ ಕೇಳಿದ್ರು. ಅದರಲ್ಲಿ ಪೇಸ್ಟಲ್ ಕಲರ್ಸ್ ಇದೇ ಕಲರ್ ಬೇಕು ಅಂತ ನಾನು ಉಟ್ಟಿದ್ದೆ ನೋಡಿ ಲಾಸ್ಟ್ ಟೈಮ್, ನೆನಪಿದ್ಯಾ? ಬಾಕ್ಸ್ ಸೀರೆ ಇದು. ಫೋಟೋ ಸಿಕ್ಕರೆ ಹಾಕ್ತೀನಿ ಪಟ್ ಅಂತ. ಈ ಸೀರೆದು ಒಂದಷ್ಟು ಇದೆ, ತೋರಿಸ್ತೀನಿ ನಿಮಗೆ. ಪೇಸ್ಟಲ್ ಕಲರಲ್ಲಿ ಒಂದು 4 ಪೀಸ್ ಏನೋ ಇದೆ ಇದರಲ್ಲಿ. ಅಂಡ್ ಬ್ರೈಟ್ ಯೆಲ್ಲೋ ಅಲ್ಲಿ ಬಾಕ್ಸ್, ಅದೇ ಬಾಕ್ಸ್ ಸೀರೆ. ಒಂದು ಸ್ವಲ್ಪ ನೋಡಿ ಮಸ್ಟರ್ಡ್ ಇದೆ ಒಂದು, ಇನ್ನೆಲ್ಲ 3 ಬ್ರೈಟ್ ಇದೆ ನೋಡಿ. ಇದ್ರಲ್ಲಿ ಗೊತ್ತಾಗುತ್ತೆ ಡಿಫ್ರೆನ್ಸ್, ಒಂಚೂರು ಡಿಫ್ರೆನ್ಸ್ ಅಲ್ಲಿ. ಎಲ್ಲ ಯೆಲ್ಲೋ ಕಲರ್ ಬಾಕ್ಸ್ ಸ್ಯಾರೀಸ್. ಹಾಗೆ ಪೇಸ್ಟಲ್ ಕಲರ್ ಅಲ್ಲಿ ಈ ಕಲರ್ ಅಲ್ಲಿ ಎರಡಿದೆ, ಆಲಿವ್ ಗ್ರೀನ್ ಅಲ್ಲಿ ಒಂದು 3-4 ಏನೋ ಇದೆ. ಇದೆಲ್ಲ ಚೆಕ್ಸ್ ಅಂದ್ರೆ ಬಾಕ್ಸ್ ಸ್ಯಾರೀಸ್. ನಾನೇ ಇಟ್ಟಿರೋ ಹೆಸರುಗಳಿಗೆ ಇದಕ್ಕೆ ಅವ್ರು ಹೇಳೋ ಹೆಸರುಗಳು ಕೇಳ್ಬಿಟ್ರೆ ತಲೆ ತಿರುಗುತ್ತೆ, ಯಾಕಂದ್ರೆ ಅವ್ರು ಹೇಳೋದಂಗೆ ನಮ್ಗೆ ಪ್ರೊನೌನ್ಸ್ ಮಾಡಕ್ಕೆ ಬರಲ್ಲ. ಹಾಗೆ ಆನ್ ಡಿಮ್ಯಾಂಡ್ ನಮ್ಮ ಲೈನ್ ಸಿಲ್ಕ್ ಸ್ಯಾರೀಸ್. ಈ ಸಿಲ್ಕ್ ಸ್ಯಾರೀಸ್ ಲೈನಲ್ಲಿ ಗೊತ್ತಲ್ಲ, ಒಂದು ಓಪನ್ ಮಾಡಿ ತೋರ್ಸ್ಲಾ? ಭಾಳ ಕಳಿಸಿಲ್ಲ, ಎರಡೇ ಎರಡು ಕಲರ್ ಕಳಿಸಿದ್ದಾರೆ. ತುಂಬಾ ಪ್ರಿಟಿ. ನಾನು ಫಸ್ಟ್ ಟೈಮ್ ಅಮ್ಮನ ಜೊತೆ ದೇವಸ್ಥಾನಕ್ಕೆ ಹೋದಾಗೆಲ್ಲ ಉಟ್ಟಿದ್ನಲ್ಲ ಆ ಸೀರೆ. ಬ್ಲೌಸ್ ಸಖತ್ತಾಗಿರುತ್ತೆ ಇದರಲ್ಲಿ. ಸೀರೆ ಪೂರ್ತಿ ಈ ತರ ಬಾರ್ಡರ್ ಬರುತ್ತೆ, ಹಾಗೆ ಈ ತರ ಪ್ರಿಂಟೆಡ್ ಅಂದ್ರೆ ನೋಡಿ ನೋಡಿ ಇಲ್ಲಿ ನೋಡಿ ಈ ತರ ಬ್ಲೌಸ್ ಬರುತ್ತೆ. ಓಕೆ, ಇದು ಲೈನ್ ಸಿಲ್ಕ್. ಲೈನ್ ಸಿಲ್ಕ್ ಅಲ್ಲಿ ಒಂದಷ್ಟು ಇದೆ, ಅಂದ್ರೆ ಇದೇ ಕಲರ್ ಒಂದಷ್ಟಿದೆ, ತೋರಿಸ್ತೀನಿ. ಇಷ್ಟು ಪೀಸ್ ಇದೆ ಬ್ಲೂ ಅಲ್ಲಿ, ಸ್ಕೈ ಬ್ಲೂ.
Line silk. ತುಂಬಾ ಜನಕ್ಕೆ ಡಿಸಪಾಯಿಂಟ್ ಮಾಡಿದ್ದೆ ಲಾಸ್ಟ್ ಟೈಮ್ ಲ್ಯಾವೆಂಡರ್ ಕಲರ್ ಕೇಳಿದವ್ರಿಗೆ. Lavender colour line silk. ಹಬ್ಬ ಇರೋದ್ರಿಂದ ಆನ್ ಡಿಮ್ಯಾಂಡ್ ಮತ್ತೆ ನಮ್ಮ ಬಾಟಿಕ್ ಸಾರೀಸ್ ಬಂದಿದೆ. ಬಾಟಿಕಲ್ಲಿ ಮೊದಲನೇದಾಗಿ ಎಷ್ಟಿದ್ರೂ ಖಾಲಿ ಆಗುತ್ತೆ ನಮ್ಮ ಹತ್ರ ಗ್ರೇ ಕಲರ್ ಸಾರೀಸ್. ಎಷ್ಟು ಜನ ನನಗೆ ಅಗೇನ್ಸ್ಟ್ ಆರ್ಡರ್ ಗ್ರೇ ಕಲರ್ ಬೇಕು ಅಂತ ಕಳಿಸಿದ್ದಾರೆ. ಈ ಗ್ರೇ ಬಾಟಿಕ್ ಸಾರಿ ಎಷ್ಟು ಪ್ರಿಟಿಯಾಗಿದೆ ನೀವು ನೋಡಿ ನೋಡಿ. ಇದು ನಾನು ಉಟ್ಟಿದ್ದೆ ಲಾಸ್ಟ್ ಟೈಮು, ಎಲ್ಲದಕ್ಕೂ ನಾನು ಉಟ್ಟಿದ್ದೆ ಅಂತ ಹೇಳ್ತೀನಿ. ನೀವು ನೋಡಿ ನೆನಪಿರೋರಿಗೆ ಗೊತ್ತಿರುತ್ತೆ. ಬಾಟಿಕ್ ಪ್ರಿಂಟ್ಸ್ ಇದೆ. ಇದು ಸೆರಗು ಸಕ್ಕತ್ತಾಗಿರುತ್ತಲ್ವಾ ಇದು ನೋಡಿ, ಕಲರ್ ಹೇಗಿದೆ ನೋಡಿ. ಈ ಗ್ರೇ ಅಲ್ಲಿ ಒಂದಷ್ಟು ಜಾಸ್ತಿನೇ ಕಳ್ಸಕ್ಕೆ ಹೇಳಿದೆ, ಯಾಕಂದ್ರೆ ನನಗೆ ಆರ್ಡರ್ಸ್ ಕೊಡಕ್ಕೆ ಆಗ್ಲಿಲ್ಲ ಲಾಸ್ಟ್ ಟೈಮ್, ಅಷ್ಟು ಕೇಳಿದ್ರು. ಸೊ ಇದರಲ್ಲೆಲ್ಲ ಆಲ್ಮೋಸ್ಟ್ ಪ್ರಿಟಿ ಪ್ರಿಟಿ ಕಲರ್ಸ್, ತುಂಬಾ ಡಾರ್ಕ್ ಅಂಡ್ ಬ್ರೈಟ್ ಆಗಿರೋ ಕಲರ್ಸ್ನ ಎಲ್ಲ ಕಳ್ಸಿಕೊಟ್ಟಿದ್ದಾರೆ ಈ ಸಲ. ತೋರಿಸ್ತೀನಿ. ಜೂಟ್ ಬಾಟಿಕು ಇದೆ, ಸಿಲ್ಕ್ ಬಾಟಿಕು ಇದೆ. ಸಿಲ್ಕ್ ಬಾಟಿಕಲ್ಲಿ ಒಂಚೂರು ವೆರೈಟಿ ಚೇಂಜ್ ಆಗು ಇದೆ, ಅದನ್ನು ಇದೆ, ತೋರಿಸ್ತೀನಿ ನಿಮ್ಗೆ. ನೋಡಿ, ಇಷ್ಟು ಗ್ರೇ ಕಲರ್ ಅಲ್ಲಿ ಇಷ್ಟು ಪೀಸ್ ಇದೆ, ಯಾರಾದ್ರೂ ತಗೋಬಹುದು. ಹಾಗೆ ಪ್ಯಾರೆಟ್ ಗ್ರೀನ್ ಬೇಕು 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 ಅಂತ ಈಗ ಹಬ್ಬಕ್ಕೆ ಒಳ್ಳೆ ಕಲರ್ ಅಲ್ವಾ ಇದು. ಸೊ ಪ್ಯಾರೆಟ್ ಗ್ರೀನ್ ಅಲ್ಲಿ ಇಷ್ಟು ಪೀಸ್ ಇದೆ. ವೈನ್ ಕಲರ್ ಅಲ್ಲಿ ಒಂದು, ಬ್ಲ್ಯಾಕ್ ಅಲ್ಲಿ ಒಂದು. ಯಾಕಂದ್ರೆ ಇದು ಬ್ಲ್ಯಾಕ್ ಜಾಸ್ತಿ ತಗೊಳಲ್ಲ ಹಬ್ಬ ಅಂತ ಹೇಳಿ ಅವ್ರು ಒಂದೇ ಕಳ್ಸಾರೆ. ಬಟ್ ಯಾಕೋ ಇದನ್ನ ಒಂದ್ ಕಳ್ಸ್ಬಿಟ್ಟಿದ್ದಾರೆ, ಇದು ಜಾಸ್ತಿ ಬೇಕಿತ್ತು. ಇದರಲ್ಲಿ ಸುಮಾರು ಈ ರಾಮ ಗ್ರೀನ್ ಅಂತೂ ಮೋಸ್ಟ್ ಫೇವ್ರೇಟ್ ಅನ್ಸುತ್ತೆ ಎಲ್ಲರಿಗೂ. ಈ ರಾಮ ಗ್ರೀನ್ ಅಲ್ಲಿ ಸುಮಾರು ಒಂದ್ 20 ಸೀರೆ ಕಳ್ಸಿದ್ದಾರೆ, ಯಾರಿಗ್ ಬೇಕಾದ್ರೂ ಕೊಡ್ಬೋದು ಈ ಸಲ. ಜೂಟ್ ಬಾಟಿಕ್ ಅಲ್ಲಿ ಒಂದ್ 20 ಸೀರೆ ಇದೆ ರಾಮ ಗ್ರೀನ್. ಹಾಗೆ ಹಬ್ಬಕ್ಕೆ ನಿಜವಾಗ್ಲೂ ಬಾರ, ಇದು ಒಂದ್ 20 ಸೀರೆ ಕಳ್ಸಿದ್ದಾರೆ. ಪಿಂಕ್ ಜೂಟ್ ಬಾಟಿಕ್ ಸೀರೆ ನೋಡಿ ಹೆಂಗಾಗತ್ತೆ ಗೊತ್ತಾ, ಲಾಸ್ಟಿಗೆ ಮ್ಯಾಮ್ ಯಾವ್ದಿದೆ ಅದನ್ನ ಕಳಿಸ್ರಿ ಅಂತ ಹೇಳ್ತಾರೆ. ಅವಾಗ ತುಂಬಾ ಬೇಜಾರಾಗತ್ತೆ, ಛೇ ನನ್ ಎಷ್ಟು ತರ್ಸ್ಲಪ್ಪ ಅಂತ ಅನ್ಸ್ಬಿಡುತ್ತೆ. ನನ್ಗಿರೋ ಸಬ್ಸ್ಕ್ರೈಬರ್ಸ್ ನೋಡ್ಕೊಂಡು ಲಕ್ಷ ಜನ ತಗೊಳ್ತಾರೆ ಅಂದ್ರೆ ಲಕ್ಷ ತರ್ಸಕ್ಕಂತ ನನಗೆ ಶಕ್ತಿ ಇಲ್ಲ. ನೂರಾರು ತರ್ಸಿರ್ತೀನಿ, ಅದ್ರಲ್ಲಿ ಆದವ್ರಿಗೆ ತಲುಪಿಸ್ತಾ ಇದೀನಿ ಅಷ್ಟೇ. ಇದು ಪಿಂಕ್ ಬಾಟಿಕ್. ಹಾಗೆ ಸಿಲ್ಕ್ ಬಾಟಿಕ್ ಅಲ್ಲಿ ಒಂದು ಡಿಫ್ರೆಂಟ್ ಆಗಿ ಬಂದಿದೆ ನೋಡಿ, ಇಂಕ್ ಬ್ಲೂ ಎಷ್ಟು ಚೆನ್ನಾಗಿದೆ ಅಲ್ಲ, ಬ್ರೈಟ್ ಬ್ಲೂ ಅಪ್ಪ ನೋಡಿ ಕಾಣಿಸುತ್ತಾ? ಈ ಬ್ಲೂ ಅಲ್ಲಿ ಸಿಲ್ಕ್ ಬಾಟಿಕ್ ಸಾರಿ ಇಷ್ಟು ಚೆನ್ನಾಗಿದ್ರು ಕೂಡ ಪಾಪ ರೇಟ್ನ ನೋಡಿ ಹೇಗಿದೆ ನೋಡಿ, ಪ್ರಿಂಟ್ ಹೆಚ್ಚು ಕಡಿಮೆ ಮಾಡಲ್ಲ ಪಾಪ. ಈಗ ಕೊಡ್ತಾ ಇರೋದು ಆವತ್ತಿಂದ ಇವತ್ತವರೆಗೂ ಏನೋ ಲಾಸ್ಟ್ ಟೈಮ್ ಒಂದ್ 100 ರೂಪಾಯಿ ಕಡಿಮೆ ಮಾಡ್ಕೊಟ್ರು ಎಲ್ಲಾರ್ಗು. ಆ ಸೀರೆ ಕಳ್ಸಿಲ್ಲ, ಕಳ್ಸಿದ್ರೆ ಮೋಸ್ಟ್ಲಿ ಈ ಸಲ ಕಡಿಮೆ ಮಾಡ್ತಿದ್ರು. ಇದು ನೋಡಿ ಎಷ್ಟು ಪ್ರಿಟಿಯಾಗಿದೆ ಸಿಲ್ಕ್ ಬಾಟಿಕ್ ಸಾರಿ. ಈ ಡಾರ್ಕ್ ಬ್ಲೂ ಅಲ್ಲಿ ಇಷ್ಟಿದೆ ನೋಡಿ, ಇಷ್ಟು ಪೀಸ್ ಇದೆ. ಹಾಗೆ ಇದರಲ್ಲಿ ಡಾರ್ಕ್ ಪಿಂಕ್ ಅಂತಾನೆ ಹೇಳ್ಬೋದು ನಾವು, ಸ್ವಲ್ಪ ಮೆಜೆಂಟಾ ಪಿಂಕ್, ಅದರಲ್ಲಿ ಇಷ್ಟು ಪೀಸ್ ಇದೆ ಸಿಲ್ಕ್ ಬಾಟಿಕ್. ಹಾಗೆ ಸಿಲ್ಕ್ ಬಾಟಿಕ್ ಅಲ್ಲಿ bright pink saree, wine colour silk batik sarees, Rama green silk batik sarees, maroon colour ನೋಡಿ, full maroon colour silk batik saree. ಇದು ಆ ಡಾರ್ಕ್ ಬ್ಲೂಗಿಂತ ಒಂಚೂರು ಲೈಟ್ ಬ್ಲೂ ಅಂತ ಹೇಳ್ಬೋದು. ಇದು ನೇವಿ ಬ್ಲೂ, ನೇವಿ ಬ್ಲೂ ಅಲ್ಲಿ ಇಷ್ಟು ಪೀಸ್ ಇದೆ ಸಿಲ್ಕ್ ಬಾಟಿಕ್ ಸಾರಿ.
ಅದರಲ್ಲೇ ಸಿಲ್ಕ್ ಬಾಟಿಕಲ್ಲೇ ಇದು ಒಂದೇ ಒಂದು ಪೀಸ್ ಇದೆ, ಟೊಮ್ಯಾಟೊ ರೆಡ್ ಕಲರ್. ಇದು ಒಂದೇ ಒಂದು ಕಲರ್ ಇದೆ. ಎಲ್ಲರೂ ಕೇಳಿದ್ರೆ ನಂಗೆ ಗೊತ್ತಿಲ್ಲ, ಇದು ಒಂದೇ ಇರೋದು. ಹಾಗೆ ನಮಗೆ ಇನ್ನೊಂದು ಹೊಸ ವೆರೈಟಿ ಕಳ್ಸಿದೆ ಸಿಲ್ಕ್ ಬಾಟಿಕ್. ಇದು ಕೂಡ ಸಿಲ್ಕೆ. ಇದರಲ್ಲಿ ಸ್ವಲ್ಪ ಪ್ಯಾಟರ್ನ್ ತುಂಬ ಚೆನ್ನಾಗಿದೆ. ಒಂದು ನೋಡಿ, ಇನ್ನು ವಿಸಿಬಲ್ ಆಗಿ ಕಾಣಿಸುತ್ತಾ? ಎಲ್ಲೋ ಚೂರು ಚೆಕ್ಸ್ ಬಂದಂಗಿದೆ, ಬಟ್ ಚೆಕ್ಸ್ ಅನಿಸ್ತಾ ಇಲ್ಲ. ನಂಗೆ ಭಾಳ ಇಷ್ಟ ಆಯ್ತಪ್ಪ ಈ ಕ್ವಾಲಿಟಿ, ಸಕ್ಕತ್ತಾಗಿದೆ ನೋಡಿ. ಇಲ್ಲಿ ಇದು ಒಂದು ಅದೇ ಸಿಲ್ಕ್ ಬಾಟಿಕ್ ಎಲ್ಲದೂ ಆಸಮ್. ಇದೆಲ್ಲ ಒಂದು ಸ್ವಲ್ಪ ಚೆಕ್ಸ್ ಬಂದಿದೆ ನೋಡಿ, ಕಾಣಿಸುತ್ತಾ? ಎಸ್, ಸಕ್ಕತ್ತಾಗಿದೆ ಕಲರು, ರೆಡ್ ಇದೆ. ಇದು ಹೆಂಗೆ ಹೇಳಿ, ಹಾ, ಚೆಕ್ಸ್ ಸಿಲ್ಕ್ ಬಾಟಿಕ್ ಅಂತ ಹೇಳ್ರಿ ನೀವು ನನಗೆ ಕೇಳುವಾಗ, ಚೆಕ್ಸ್ ಸಿಲ್ಕ್ ಬಾಟಿಕ್ ಅಲ್ಲಿ ರೈಟ್. ಸೊ ಲಕ್ಕಿಲಿ ಪರವಾಗಿಲ್ಲ, ಒಂದು 5-6 ಜನಕ್ಕೆ ಸಮಾಧಾನ ಮಾಡೋಷ್ಟು ರೆಡ್ ಕಲರ್ ಕೊಟ್ಟಿದ್ದಾರೆ ಸಿಲ್ಕ್ ಬಾಟಿಕಲ್ಲಿ. ನೋಡಿ, ಇದಕ್ಕೆ ಕುಚ್ಚಿದೆ, ಆ ಸಿಲ್ಕ್ ಬಾಟಿಕಲ್ಲಿ ಈ ತರ ಕುಚ್ಚಿಲ್ಲ. ಇದು ಚೆಕ್ಸ್ ಸಿಲ್ಕ್ ಬಾಟಿಕ್. ಇದ್ರಲ್ಲಿ ನೋಡಿ ಮೆಜೆಂಟಾ ಕಲರ್ ಅಲ್ಲಿ ಮೂರಿದೆ ಸಿಲ್ಕ್ ಬಾಟಿಕಲ್ಲೇ. ನೋಡಿ, ಈಗ ಚೆಕ್ಸ್ ಗೊತ್ತಾಗತ್ತಾ ನಿಮ್ಗೆ? ಇದರಲ್ಲಿ ಒಂದು 3 ಪೀಸ್ ಇದೆ. ಸಿಲ್ಕ್ ಬಾಟಿಕ್ ಎಲ್ಲೋ 3 ಪೀಸ್ ಇದೆ. 2 2 2 3 ಅನ್ಕೋಬೇಡಿ, ಎರಡೇ. ಹಾಗೆ ಬ್ರೈಟ್ ಪಿಂಕ್ ಅಲ್ಲಿ checks silk batik. Okay, checks silk batik ಅಲ್ಲಿ 3 ಇದೆ. ನೋಡಿದ್ರಲ್ಲ, ನಾನು ಉಟ್ಕೊಂಡ್ರೆ ಒಂದು ಕ್ಲಿಪ್ಪಿಂಗ್ ಕೂಡ ಹಾಕಿದ್ದೆ, ಅದೇ ಇಕ್ಕತ್ ಸೀರೆ. ಆ ಉಟ್ಕೊಂಡ್ರೆ ಸೀರೆ ಕೇಳ್ಬಿಡಿ, ಒಂದೇ ಒಂದು ಸೀರೆ ನಾನು ಉಟ್ಕೊಂಡ್ಮೇಲೆ ಅದನ್ನ ಕೊಡಲ್ಲ, ಅಂದ್ರೆ ಅದು ಒಳ್ಳೇದಲ್ಲ. ಸೊ ಆ ಸೀರೆ ಇಲ್ಲ, ಒಂದೇ ಪೀಸ್ ಇತ್ತು. ನಾನು ಅದನ್ನ ಅನ್ಕೊಂಡೆ ಜಾಸ್ತಿ ಇರೋದನ್ನೇ ಉಟ್ಕೊಂಡು ತೋರಿಸ್ಬೇಕಿತ್ತು ಹೇಗೆ ಕಾಣಿಸುತ್ತೆ ಅಂತ. ಸೇಮ್ ಅದ್ರಲ್ಲೇನೆ ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನಿಮಗೆ ಮೇಲೆ ಕಾಣಿಸೋದು ಸೆರಗು, ಫುಲ್ ಸಾರಿ ನಿಮಗೆ ಬ್ಲೂ ಕಲರ್ ಬರುತ್ತೆ ನೋಡಿ. ಒಂದ್ ಕಲರಲ್ಲಿ ಒಂದೊಂದು ಸೀರೆನ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಸೀರೆ ಫುಲ್ ಬ್ಲೂ ಇರುತ್ತೆ, ಹಾಗೆ ರೆಡ್ ಸೆರಗು, ರೆಡ್ ಬಾರ್ಡ್ರು, ಬ್ಲೌಸ್ ಕೂಡ contrast red blouse. Ikat cotton, cotton ಅಲ್ಲ ಇದು, ಸಾಫ್ಟ್ ಆಗಿದೆ, ಸಿಲ್ಕ್ ಮಿಕ್ಸ್ ಕಾಟನ್ ಇದು. ಹಾಗೆ ಬ್ಯೂಟಿಫುಲ್ ಆರೆಂಜ್ ಕಲರ್. ಈ ಬ್ರೈಟ್ ಸಾರೀಸ್ ಯಾರಿಗಿಷ್ಟ ಆಗಲ್ಲ. ನಾನು ಒಂದು ಇಟ್ಕೊಂಡಿದ್ದೀನಿ ಇದರಲ್ಲಿ, ಯಾವಾಗ ಉಡ್ತೀನೋ ಗೊತ್ತಿಲ್ಲ, ಉಟ್ಟು ತೋರಿಸ್ತೀನಿ, ಯಾವ್ದಾದ್ರು ಹಬ್ಬಗಳಿಗೆ ಉಟ್ಕೋತೀನಿ. ಕಾಂಬಿನೇಷನ್ ಏನ್ ಗೊತ್ತಾ, ಪೇಸ್ಟಲ್ ಪಿಂಕ್ ಕಲರ್ ನೋಡಿ. ಈ ಬೇಬಿ ಪಿಂಕ್ ಸೀರೆ ಸೆರಗು ಅಂಡ್ ಬ್ಲೌಸು ಆರೆಂಜ್ ಬರುತ್ತೆ. ಈ beautiful pink and orange combination ಅಲ್ಲಿ ಇಷ್ಟು ಪೀಸ್ ಇದೆ.
ಕಾಂಬಿನೇಷನ್ ನೋಡಿ ಹೇಗಿದೆ ಅಂತ. ಗ್ರೇ ಅಂಡ್ ಮರೂನ್ ಕಾಂಬಿನೇಷನ್ ಇದು. ಅಂದ್ರೆ ಇಕ್ಕತ್ ಪ್ರಿಂಟ್ಸ್ ಆ ಮರೂನಲ್ಲಿ ಬಂದಿದೆ. ಪಿಂಕ್ ಬಾರ್ಡ್ರು, ಪಿಂಕ್ ಸೆರಗು, ಪಿಂಕ್ ಬ್ಲೌಸ್. ಹಾಗೆ the most moving, ಸಿಕ್ಕಾಪಟ್ಟೆ ಜನಕ್ಕೆ ಕೊಟ್ಟಿರೋದು ನಾನು ಇದನ್ನೇ, pink and yellow beautiful combination ಅಲ್ವಾ ನೋಡಿ. ಪೂಜೆಗೆ ಏರ್ಸಕ್ಕಾಗ್ಲಿ ನಮಗೆ ತಗೊಳಕ್ಕಾಗ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಹೇಳ್ಬಿಡ್ತೀನಿ, ಇಲ್ಲಿ ಪ್ರಿಂಟ್ ಇಕ್ಕತ್ ಪ್ರಿಂಟ್ ನೋಡಿ ತಗೊಳ್ಳಿ. Okay, yellow and pink. ಇಲ್ಲಿ ನೀವು ನೋಡ್ಬೋದು ಮೇಜರ್ ಕಲರ್ ಯಾವ್ದಿರುತ್ತಲ್ಲ ಅದು ಸೆರಗು. ಓಕೆ, ಈ ಪಿಂಕ್ ಕಲರ್ದು ಸೀರೆ. ಓಕೆ, ಈ ಪಿಂಕ್ ಇಕ್ಕತ್ ಸೀರೆ, ಬ್ಲೂ ಕಲರ್ ನೋಡಿ ತೋರಿಸೇ ಬಿಡ್ತೀನಿ. ಪಿಂಕ್ ಸೀರೆ. ಓಕೆ, ಸೆರಗು ಮತ್ತೆ ಬ್ಲೌಸು ಬ್ಲೂ ಬರುತ್ತೆ. ಸಖತ್ತಾಗಿರುತ್ತೆ ಕಾಂಬಿನೇಷನ್ಸ್ ಮಾತ್ರ. ನಾವು ಉಟ್ಟಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಾಂಟ್ರಾಸ್ಟ್ ಕಲರ್ಸೇ ಹಾಗೆ ಚೆನ್ನಾಗಿ ಅನ್ಸುತ್ತೆ. ಹಾಗೆ ನೋಡಿ ಎಷ್ಟು ಬ್ಯೂಟಿಫುಲ್ ಕಾಂಬಿನೇಷನ್ ನೋಡಿ. ಗ್ರೇ ಇಕ್ಕತ್ ಮತ್ತೆ ಆರೆಂಜ್, ಆರೆಂಜ್ ಬ್ಲೌಸು, ಆರೆಂಜ್ ಸೆರಗು, ಗ್ರೇ ಕಲರ್ ಸೀರೆ. ಅದರಲ್ಲಿ ಇಷ್ಟು ಪೀಸ್ ಇದೆ. ಹಾಗೆ ಆರೆಂಜ್ ಆ್ಯಂಡ್ ಪಿಂಕ್ ಎಲ್ರಿಗೂ ಇಷ್ಟ ಆಗುತ್ತೆ. ಪಿಂಕ್ ಇಕ್ಕತ್ ಸೀರೆಗೆ ಆರೆಂಜ್ ಸೆರಗು, ಆರೆಂಜ್ ಬಾರ್ಡ್ರು, ಚೆನ್ನಾಗಿದೆ ಅಲ್ವಾ ಕಾಂಟ್ರಾಸ್ಟ್. ಆರೆಂಜ್ಗೆ ಮತ್ತೆ ಗ್ರೇ ಸೀರೆ ನೋಡಿ. ಈ ಗ್ರೇ ಇಕ್ಕತ್ ಸಿಲ್ಕ್ ಬಾಟಿಕ್ ಅಂತಾನೆ ಬರುತ್ತೆ. ಇಕ್ಕತ್ ಸೀರೆಗೆ ಆರೆಂಜ್ ಬಾರ್ಡ್ರು, ಆರೆಂಜ್ ಬ್ಲೌಸ್. ಹಾಗೆ ಆರೆಂಜ್ಗೆ ಲ್ಯಾವೆಂಡರ್ ಸೀರೆ, ಲ್ಯಾವೆಂಡರ್ ಸೀರೆಗೆ ಆರೆಂಜ್ ಸೆರಗು, ಆರೆಂಜ್ ಬ್ಲೌಸು. ರೆಡ್ ಸೀರೆಗೆ ನೋಡಿ, ರೆಡ್ ಸೀರೆಗೆ ಗ್ರೇ ಕಲರ್ ಇಕ್ಕತ್ ಪ್ರಿಂಟ್ಸ್ ಇದೆ, ಗ್ರೇ ಸೀರೆ ಅದು. ಇದು ಕೂಡ ಗ್ರೇ ಸೀರೆ, ರೆಡ್ ಸೆರಗು, red blouse, same combination red and grey. ಇದು ಪ್ಯಾರೆಟ್ ಗ್ರೀನ್ ಮತ್ತೆ ಆರೆಂಜ್ ಒಂದೇ ಇರೋದು. ಪ್ಯಾರೆಟ್ ಗ್ರೀನ್ ಅದಕ್ಕಿಂತ ಒಂದು ಲೈಟಾಗಿ ಆಲಿವ್ ಗ್ರೀನ್ ಅದು. ಇದು ಬ್ಲ್ಯಾಕ್ ಅಂಡ್ ಪಿಂಕ್, ಪಿಂಕ್ ಸೀರೆಗೆ ಬ್ಲ್ಯಾಕ್ ಕಲರ್ ಇಕ್ಕತ್ ಸೆರಗು, ikat blouse. Pink and Rama green, pink and lavender ನೋಡಿ, ಪಿಂಕ್ ಅಂಡ್ ಲ್ಯಾವೆಂಡರ್. ಬ್ಲ್ಯಾಕ್ ಮತ್ತೆ ಪೀಚ್ ಕಾಂಬಿನೇಷನ್, ಸೀರೆ ಪೀಚ್ ಕಲರ್ದು, ಸೆರಗು ಮತ್ತೆ ಬ್ಲೌಸು ಬ್ಲ್ಯಾಕ್ ಕಲರ್. ಇಲ್ಲಿ ಅಗೇನ್ ರೆಡ್ ಅಂಡ್ ಗ್ರೇ, ಇದು ಮರೂನ್ ಅಂಡ್ ಗ್ರೇ, ಮೆರೂನ್ ಅಲ್ಲ ಒಂದ್ ರೀತಿ ಬ್ರೌನಿಶ್ ಅನ್ಬೋದು ಅದು, ಮತ್ತೆ ಗ್ರೇ ಬ್ಯೂಟಿಫುಲ್ ಆಗಿದೆ.
ಈಗ.
ಹಾಗೆ ಸಿಕ್ಕಾಪಟ್ಟೆ ಬಾಂದಿನಿ ಸೀರೆ ಬಂದಿತ್ತು, ಒಂದು 10 ಬಂದಿತ್ತೇನೋ, ಎಲ್ಲ ಖಾಲಿಯಾಗಿದೆ. ಲಾಸ್ಟ್ ಒಂದೊಂದು ಪೀಸ್ ಉಳ್ಕೊಂಡಿದೆ, ತೋರಿಸ್ತೀನಿ. ಲ್ಯಾವೆಂಡರ್ ಮತ್ತೆ ಪರ್ಪಲ್ ಕಾಂಬಿನೇಷನ್ ಬಾಂದಿನಿ ಸೀರೆ ಇದು. ಓಕೆ, ಡಾರ್ಕ್ ಸೆರಗು, ಡಾರ್ಕ್ ಬ್ಲೌಸು, ಪರ್ಪಲ್ ಮತ್ತೆ ಲ್ಯಾವೆಂಡರ್ ಬಾಂದಿನಿ. ಇದು ಜೂಟ್ ಕಾಟನ್. ಸೇಮ್ ಅಲ್ಲಿ ಬ್ರೌನ್ ಅಲ್ಲಿ ಒಂದೇ ಒಂದು ಪೀಸ್ ಉಳಿದಿದೆ. ಕಾಂಬಿನೇಷನ್ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಪ್ರಿಟಿ ಕಾಂಬಿನೇಷನ್, ಬ್ರೌನ್ ಬಾಂಧನಿ ಸೀರೆ. ಹಾಗೆ sky blue and navy blue, ನೋಡಿ. ಹಾಗೆ ಇದು 2900 ರೂಪಾಯಿ ikat sarees, pure handloom cotton sarees. ಇನ್ ಎರಡೇ ಪೀಸ್ ಉಳಿದಿದೆ. ಎಷ್ಟು ದೊಡ್ಡ ಬಾರ್ಡರ್ ಇದೆ ನೋಡಿ. ಇದು ಹಬ್ಬಗಳಿಗೆ ಚೆನ್ನಾಗಿ ಇಷ್ಟು ಇಲ್ಲಿಂದನೂ ಇದು ಬಾರ್ಡ್ರೆ, ಪೂರ್ತಿ ಬಾರ್ಡರೆ. ಇದಕ್ಕೆ contrast ikat blouse, yellow border, yellow blouse ಇದೆ. ಹಾಗೆ ಇನ್ನೊಂದು ಇಕ್ಕತ್ ಸೀರೆ ಉಳಿದಿದೆ, ಎರಡೇ ಉಳಿದಿರೋದು. ಅದರಲ್ಲಿ ಇಷ್ಟು ದೊಡ್ಡ ಬಾರ್ಡರ್ ನೋಡಿ ಎಷ್ಟು ದೊಡ್ಡದಿದೆ ಅಂತ. ಯೆಲ್ಲೋ ಕಲರ್ದು, ಮಸ್ಟರ್ಡ್ ಯೆಲ್ಲೋ, ಕೆಳಗಡೆ ಚಿಕ್ಕ ಬಾರ್ಡರ್ ಇರುತ್ತೆ, ಅಂದ್ರೆ ಮೇಲ್ಗಡೆ ಕೆಳಗಡೆ ಇಷ್ಟು ದೊಡ್ಡ ಬಾರ್ಡ್ರು, ಅದಕ್ಕೆ ಗ್ರೀನ್ ಕಲರ್ ಇಕ್ಕತ್ ಬ್ಲೌಸ್ ಇದೆ. ಇದು 2900. ಲಾಸ್ಟ್ ಟೈಮ್ ನೀವೆಲ್ಲ ತಗೊಂಡಿರಲ್ಲ ಅದೇ ikat pure handloom cotton sarees, ಎರಡೇ ಉಳಿದಿರೋದು. ಹಾಗೆ ವಾರ್ಲಿ ಪ್ರಿಂಟು ಮಧುಬಾನಿ ಅಂತ ಹೇಳ್ತಾರೆ ಅವರು. ಮಧುಬಾನಿ ಡ್ರೆಸ್ ಮಟೀರಿಯಲ್ ಸಿಕ್ಕಾಪಟ್ಟೆ ಸೇಲ್ ಆಗಿದೆ ಮೊನ್ನೆ. ಅಂದ್ರೆ ನಾನು ಬರೀ ಜಸ್ಟ್ ಪರ್ಸನಲ್ ವಿಡಿಯೋಸ್ ಕಳಿಸ್ಬಿಟ್ಟೆ, ಅದನ್ನ ಖರ್ಚು ಮಾಡಿದ್ದೀನಿ. ಅದರಲ್ಲಿ ಇನ್ನೊಂದಷ್ಟು ಏನು ಕಲರ್ಸ್ ಮತ್ತೆ ಈಗ ಕಳಿಸಿದ್ದಾರೆ, ಅದನ್ನ ತೋರಿಸ್ತಾ ಇದ್ದೀನಿ. ಈ ಮಧುಬಾನಿ ವಾರ್ಲಿ ಪ್ರಿಂಟ್ಸ್ ಅಂತ ಹೇಳೋ ಮಧುಬಾನಿ ಮಟೀರಿಯಲ್ ಇದು, ಮಧುಬಾನಿ ಸಿಲ್ಕ್. ಓಕೆ, ಇದು ನಿಮಗೆ ಸುಕ್ಕ ಆಗುತ್ತೆ ಆ ಥರ ಎಲ್ಲ ಏನಿಲ್ಲ, ತುಂಬಾ ಚೆನ್ನಾಗಿದೆ. ಇದು ಕುರ್ತಾ ಮಟೀರಿಯಲ್, ಇದು green and navy blue combination, purple and green combination. ಇದು ದುಪಟ್ಟ, ಹಾಗೆ ಸಾರಿ ಇದು ಪ್ಯಾಂಟು, ಇದು ದುಪಟ್ಟ. ತುಂಬಾ ಚೆನ್ನಾಗಿದೆ, ರೇರ್ ಕಾಂಬಿನೇಷನ್ಸ್. ಈ ತರ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಸಿಗೋದೇ ಇಲ್ಲ. ಈ Rama green navy blue combination ಅಲ್ಲಿ ಇಷ್ಟು ಪೀಸ್ ಇದೆ. ಸ್ಕ್ರೀನ್ ಶಾಟ್ ಕಳಿಸುವಾಗ ಮೆನ್ಷನ್ ಮಾಡಿ. ರಾಮ ಗ್ರೀನ್ ಪರ್ಪಲ್ ನಾನು ನಿಮ್ಗೆ ತೋರಿಸ್ತೀನಿ. ಈಗ pink and blue, pink and blue Warli ಅಥವಾ ಮಧುಬಾನಿ ಪ್ರಿಂಟ್ ಇರೋ ಕುರ್ತಾ ಮೆಟೀರಿಯಲ್. ಇದು ರೆಡ್ ಅಂಡ್ ಬ್ಲ್ಯಾಕ್ ಯೆಲ್ಲೋ ಈ ತರ ಮಧುಬಾನಿ ಪ್ರಿಂಟ್ ಇರೋ ಡ್ರೆಸ್ ಮಟೀರಿಯಲ್. ಇದು ರಾಯಲ್ ಪ್ರಿಂಟ್ಸ್ ಇರುವಂತ ಮಧುಬಾನಿದು ನೋಡಿ, ರೆಡ್ ಅಂಡ್ ಬ್ಲೂ ಪ್ರಿಂಟ್ಸ್ ಇದೆ. ಹಾಗೆ ದುಪಟ್ಟ ಈ ಸಲ ಮತ್ತೆ ಕಳಿಸಿಲ್ಲ. ಲಾಸ್ಟ್ ಟೈಮ್ ಅಲ್ಲಿ ಮೆಜೆಂಟಾ ಒಂದೇ ಇರೋದು. ಈ ಸಲ ಸೀರೆ ತಗೊಳ್ತಿರಲ್ಲ, ನಿಮ್ಗೆ ಇದ್ರಲ್ಲೇ ಒಂದೊಂದು ತಗೊಂಡ್ಬಿಡಿ, ಯಾಕಂದ್ರೆ ಶಿಪ್ಪಿಂಗ್ ಮತ್ತೆ ಎಕ್ಸ್ಟ್ರಾ ಏನಾಗಲ್ಲ, ಫ್ರೀ ಶಿಪ್ಪಿಂಗ್ ಕಳಿಸ್ತೀನಿ. ಇದು 250 ನಮಗೆ ಇದು ಸೊ ಇದನ್ನ ವಿತೌಟ್ ಶಿಪ್ಪಿಂಗ್ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಅಂದ್ರೆ ನಿಮ್ಮ ಸೀರೆ ಜೊತೆಗೆ ಇದನ್ನ ತಗೊಂಬಿಡಿ, ಇದಕ್ಕೆ ಎಕ್ಸ್ಟ್ರಾ ಶಿಪ್ಪಿಂಗ್ ಏನು ಹಾಕಲ್ಲ ನಾನು. ಓಕೆ, ಇಲ್ಲಿ ನೋಡಿ, ಇದು ಒಂದ್ ರೀತಿ ಮೆರೂನ್ ಅಥವಾ ವೈನ್ ಕಲರು, ಅದ್ರಲ್ಲಿ ಸ್ವಲ್ಪ ಲೈಟರ್ ಶೇಡಲ್ಲಿ ಎರಡು ಇದಿದೆ. ನಿಮ್ಗೆ ಯಾವ್ದಾದ್ರು ತಗೊಳ್ಳಿ. ಆಮೇಲೆ ಎಲ್ಲಾ ರೀತಿ ಪ್ಲೇನ್ ಡ್ರೆಸ್ಗಳಿಗೆ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿದ್ರಲ್ಲ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಮೊದಲು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಹ್ಯಾಂಡ್ಲೂಮ್ ಡೇ ಕೂಡ ಹತ್ರ ಬರ್ತಾ ಇದೆ. ಈ ಎಲ್ಲ ವ್ಯೂವರ್ಸ್ಗೂ ಕೂಡ ನಮ್ಮೆಲ್ಲರ ಕಡೆಯಿಂದ ಧನ್ಯವಾದ ಹೇಳೋಣ. ಇಷ್ಟ ಆಗಿರೋ ಸೀರೆನ ಸ್ಕ್ರೀನ್ಶಾಟ್ ಕಳಿಸಿ. Thank you so much.